ಅಲ್ಲ ಮುಂಡರು ನಾಚಿಕೆ ಮಾನ ಮರ್ವದಿಲ್ಲ ಗುರ್ಸಟ್ಟಿರ್ಗೆ. ಲೋಪರ್ ಮುಂಡರ ಕಣ್ಣು ಹೋಗು. ಆ ಪಾಟಿ ಹೂವು ಅಷ್ಟು ಆಗಲ್ದಲ್ಲಿ ಹೂವು ಅಷ್ಟೊಂದು ಹುಟ್ಟವೆ ನಾನೇ ದಿವಸ ನೋಡಿನಿ. ನೂಣಿಗೆ ಕುಯ್ಕ ಹೋಗಿದಿರಲ್ರನೇ ಕತ್ತೆ ಮುಂಡರ. ಅವಳು ಯಾವ ನಾನು ಸಾವ್ತೀನಿ ಅವಳು ನೇ ನಾನು ಅನ್ಕ ಬಾಣೆ ಗತ್ಕೆಟ್ ಮುಂಡರ ಒಂದು ಹೂ ತಕೊಳಕಾಯ್ಕಿವ. ಅದು ಯಾವ ಬಾಳ್ ಬದುಕಿರಿ ಪೂಜೆ ಕದ್ದಿ ಹೂವ ಕಂಡವ್ರ ಮನೆ ತಗ ಕದ್ದು ಹೂ ಕುಯ್ಕೊಂಡು ಪೂಜೆ ಮಾಡು ಅಂತ ಹೇಳಿದ ನಿಮ್ ದೇವ್ರು ಹೇಳಿದ್ರೇ ದೇವ್ರು ಬಂದದ್ರೇ ನಿಮ್ಮ ಮೇಲೆ. ಆ ಹೂವ ಕದ್ ಕದ್ ಕುಯ್ಕೋಬೇಕ ನಿಮ್ಮ ಬಾಳಕ್ ಬೆಂಕಿ ಇಕ್ಕ ನಿಮ್ಮ ನೇ ನಿಮ್ಮ ಎತ್ತಿಗೆಟ್ ಬಾಯಲ್ಲಿ ಮುನ್ನಾಕ ಎಲ್ಲಿ ಓಪರ್ ಮುಂಡಾರ ಯಾವ ನಾನು ಸಾವ್ತೀನಿ ಮತ್ತೆ ಬಂದಿದ್ದಾನು ಮಾಡ್ಬೇಕು ದೇವ್ರ ನೀವು. ಓಹೋ ಏನು ಇವ್ರ ಮ್ಯಾಲೆ ದೇವ್ರ ಬಂದು ಕುಣಿತದೆ ಲೋಪರ್ ಮುಂಡಾರ ಕಣ್ಣು ಹೋಗಿ. ಅಲ್ಲ ಕಣ್ರೇ ಒಂದ್ ಮಾಳ ಹೂ ತಕೊಂಡು ಪೂಜೆ ಮಾಡಕ್ಕಾಯ್ತು ಸಾವ್ತಿ ಮಕ್ಳ. ಏ ಲೋಪರ್ ಗುಡ್ಸಟ್ಟಿರ ಯಾನ ಸಾವ್ತೀನಿ ಯಾನ ಸಾವ್ತಿರ್ ಕುಯ್ಕೊಂಡವ್ರು. ಆ ಲೋಪರ್ ಮುಂಡ್ಯಾರ ನಾನು ಅನ್ಕ ಬಂದ್ರೆ ಎಕಡ್ದ ಹೊಡಿತೀನಿ. ಲೋಪರ್ ಗುಡ್ಸಟ್ಟಿರ ಅಲ್ಲ ಯಾವ ತರ ಕುಯ್ಕೊಂಡಾರ ನೋಡು ಹೂವ ಯಾವ ತರವ ಅಷ್ಟಾಗುಲ್ದ ನುಣ್ಗೆವೆ ಲೆಕ್ಕ ಹಾಕ್ಬಿಟ್ಟೋಗಿನಿ. ಆ ಲೋಪರ್ ಮುಂಡ್ಯಾರ ಕಣ್ ಹೋಗಿ ಕಾಳ ಮುಂಡ್ಯಾರ ಕಾಳ ಮುಂಡ್ಯಾರ ನುಣ್ಗೆ ನುಣ್ಗೆ ಕುಯ್ಕೊಂಡು ಹೋಗಿದ್ರಲ್ಲ ಮುಂಡ್ಯಾರೋ. ಅಲ್ಲ ನಿಮ್ಗೆ ಒಳ್ಳೇದದ ನಿಮ್ಗೆ ದೇವ್ರಿಗೆ ಮುಡ್ಸುರ್ತಾನೆ ದೇವ್ರೊಪ್ಪನ ದೇವ್ರೊಪ್ಪನ್ರುನೇ. ಥೂ ನಿಮ್ ಬಾಳಗ್ ಬೆಂಕಿ ಇಕ್ಕ ಎಷ್ಟು ಅಂತ ಉಗ್ಯನ ಅಂತಾನೆ ಉಗ್ದಿ ಉಗ್ದಿ ಸಾಕಾಯ್ತದೆ. ಅಲ್ಲ ಈ ಮುಂಡ್ಯಾರ್ಗೆ ಬರೀ ಕದ್ದು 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 ಇದೇ ಯಾಚಕದಲ್ಲಿ ಕಳಿತಾರೆ. ಯಾಚಕವ ಕದ್ದು ಕದ್ದೆ ತಿಂದಿ ಪಾಠ ಬಿಟ್ಟವ್ರೆ. ಕಾಳಮ್ಮ ಪಾರಿಂಗಿನ ತಂದು ಗಿಡ ನೆಟ್ಟವಳೆ ಕತ್ಕೊಂಡೋಗಿ ಪೂಜೆ ಮಾಡ್ಬಿಡೋದ ಅಂತ ದೇವ್ರು ಒಪ್ಪದ್ನೆ. ನೇ ನಾನು ಎಷ್ಟು ಕಷ್ಟಪಟ್ಟು ತಂದಿದ್ದಾನಂತ ನನಗೆ ಗೊತ್ತು ಕಣೆ, ನಿನಗೆ ಗೊತ್ತನೇ. ನಾನು ಸಾವಂತಿ ಯಾವಳನ್ನೇ ಕತ್ಕೊಂಡು ಹೋದಳು ಅಲ್ಲ ಕಣೆ, ನನ್ನ ಗಂಡ ಹೆಂಡ್ತಿ ಕೇಳಿ ಇವ್ರನ್ನೇ ದಾಕ್ಸತ್ತಾಗಿ ಕೊಡು ಕಾಳಕ ಹೂವು ಅಂತ ಕೇಳಿದ್ರೆ ಕೊಡೋಣ ಕಂಡ್ರೆ ನಾನು. ಅದು ಬಿಟ್ಟು ಕತ್ಕೊಂಡು ಹೋಗ್ಬೇಕ್ರನೆ, ಕತ್ಕೊಂಡು ಯಾಚಕ ತಿಳ್ಸ್ಕ ತೀರ್ಸ್ಕೋಬೇಕಾ ನೀವು? ಕತ್ಕೊಂಡು ನಿಮ್ಮ ಬಾಳೆಲ್ಲ ಬರೀ ಕಳ್ತನ ಮಾಡೋದ್ರಲ್ಲೇ ಕಳ್ದೋಯ್ತದಲ್ರನೇ. ಎಲ್ಲ ಓಪನ್ ಮಾಡ್ಯಾರ ಎಷ್ಟು ಅಂತ ಉಗ್ಯಾನ ಹೇಳು. ಅಲ್ಲ ನನ್ನ ಮನೆ ಹೂವು ಅಂದ್ರೆ ಏನು ಬಿಟ್ಟಿ ಬಿದ್ದಿದ್ದದ್ನೇ ಯಾವಾಗ್ಲೂ ಕುಯ್ಕ ಹೋಯ್ತಿದ್ರಲ್ಲ. ಅಲ್ಲ ಲೋಪರ್ ಮಾಡ್ಯಾರ ಮಾನ ಮರ್ವದಿ ಒಂದು ಮಾನ ಮರ್ವದಿ. ನನಗೂ ಉಗ್ದಿ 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 ನನಗೆ ಸುಸ್ತಾದಂಗ ಆಗದಲ್ಲ. ಅಲ್ಲ ನನ್ನ ಮನೆ ತ ಹೂವು ಮುಟ್ಟಬೇಕು ಅನ್ನೋದು ಏನಿದದು? ಅಲ್ಲ ನಾನು ಪಾರಿಂಗಿಂದ ತರ್ಸಿ ನೆಟ್ರೆ ಮುಂಡರು ಇವ್ರು ಕುಯ್ಕೊಂಡು ಹೋಗ್ಲಿ ಅಂತವ ಕಾಸು ಕೊಡ್ತಂದೆ ನಾನು ನೆಟ್ರೆ ಗಿಡವ ನೋಡಿ ಯಾವ ತರ ಬಂದವ್ರೆ ಯಾವ ತರ ಬಂದವ್ರೆ ಅಂತ. ಲೋಪರ್ ಮುಂಡರನ ಉಣಿಗೆ ಕುಯ್ಕೊಂಡ್ರಲ್ಲಪ್ಪ ಹೂವ ಒಳ್ಳೇದದ ದೇವ್ರು ಒಳ್ಳೇದ್ ಮಾಡೋದ್ರನೆ ನಿಮ್ಗೆ ಒಳ್ಳೇದ್ ಮಾಡದ ಈ ಬಂದಿ ನನ್ ದೇವ್ರು ಮಾಡ್ಬೇಕು ಬಿಡ್ರಣ ನೀವು ಬುಡಿ.
ಅಮ್ಮ ಯಾರಮ್ಮ ಅವರು ಬಾಮಯ್ಯನೇ?
ಯಾರು? ಅಯ್ಯೋ ನಿನ್ ತಿಥಿ ಮಾಡ ಐದಾರು ವರ್ಷದಿಂದ ಎಲ್ಲಿ ಹಾಳು ಬಿದ್ದೋಗಿದೆ, ನ್ಯಾಗದ್ ಬಿದ್ದೋಗಿದೀಯೇನೋ ಅನ್ಕೊಂಡಿವ್ನಿ, ಈಗ ಬರ್ತಾ ಯಾರು ನಮ್ಮ ಅಂತ ಇದೀಯಾ?
ಆ ಅಯ್ಯೋ, ನೀನು ಯಾರು ನೀನು? ಅಯ್ಯೋ ಕಾಳಿ ಅಂತ ನಮ್ಮ ಮನೆ ಎಲ್ಲ ಇಲ್ಲೇ ಇತ್ತು, ಅದು ಎಲ್ಲಿ ಹೊಂಟೋಗಿರೋದು? ಒಂಚೂರು ನಮ್ಮ ಮನೆ ಪತ್ತೆ ಮಾಡಿಕೊಟ್ಟಿರಾ?
ಅಯ್ಯೋ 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 ನಿನ್ ತಿಥಿ ಮಾಡ ಮುಂಡೆ ಮಗನೇ, ಇದೇ ನಿನ್ ಮನೆ, ಇದೇ ಕಣ ತೊಡಗಲ್ಲ ಯಾಗದ್ ಬಿದ್ದೋಗನೆ ಅನ್ಕೊಂಡಿದ್ನಲ್ಲ ನಿನ್ ತಿಥಿ ಮಾಡ ಎಲ್ಲೋಗಿದೆ ಐದಾರು ವರ್ಷದಿಂದನೂ.
ಹಾಂ ಕಾಳಿ, ಸಾವ್ಕಾರಿ ಮನೆ ಕೆಲಸ ಸೇರ್ಕೊಂಡಿದ್ದೀಯಾ?
ನಂದು ಕಣ ನಿನ್ ತಿಥಿ ಮಾಡ ನನ್ನ ಮನೆ.
ಏಯ್ ನೀನು ಅವನು ಹೋಗೋ, ಸುಮ್ಮನೆ ಮಾತಾಡ್ಬೇಡ ನೀನು. ನಮ್ಮ ಮನೆ ಒಂಚೂರು ಮನೆ ಆಗತ್ತೆ ಇದ್ದಿದ್ದು, ನಡಿ ನಮ್ಮ ಮನೆಗೆ ಹೋಗತ್ತೆ, ಕರ್ಕೊಂಡು ನಡಿ ನಮ್ಮ ಮನೆಗೆ. ಎಲ್ಲೇ ನಮ್ಮ ಮನೆ?
ಹೇಳ್ತಾರ್ದ ಅರ್ಥ ಐತಿ ಅಲ್ವಾ? ತಿಕ್ಕ ಮುಚ್ಕೊಂಡು ನಡಿ ಒಳಕ್ಕೆ, ಇದೇ ನಮ್ಮ ಮನೆ ಕತೆ. ಆ ಎದೆ ಮೂಳೆ ಮುರ್ದಿ ಕಟ್ಟಿರೋ ಮನೆ ಕಣಪ್ಪ, ಏನ್ ಬಿಟ್ಟಿಯಾಗಿ ಯಾರು ಕಟ್ಕೊಟ್ಟಿರೋ ನನ್ಗೆ?
ಏಯ್ ಮಾತಾಡ್ಬೇಡ ನೀನು, ಜಾಸ್ತಿ ಮಾತಾಡ್ತಾ ಇದ್ದೀನಿ ನೀನು.
ಜಾಸ್ತಿ ಮಾತಾಡ್ತಾ ಜಾಸ್ತಿ ಯಾಕತ್ ಮುಚ್ಕೊಂಡು ನಡಿ, ಜಾಸ್ತಿ ಹರ್ಕಬೇಡ ನೀನು. ಅವತಾರ ಆಡ್ತಾನ ಅವತಾರವ ನೀನು, ಅವತಾರ ಬೆಂಕಿ ಕಂದರು ತಿಕ್ಕ ಮುಚ್ಕೊಂಡು ಇರೋದ್ ಕಲಿ ನೀನು. ಅಲ್ಲಿ ಎಲ್ಲಿ ಹೋಗಿದೆ ಎಷ್ಟು ವರ್ಷ ಬಂದಾನೆ ಏರ್ಸ್ಕೊಂಡು ಯಾವಾಗ ಬಂದ್ರು ಚಿತ್ತಾಗ ಬತ್ತೀಯಲ್ಲ ನೀನು. ಅಲ್ಲ ಒಂದ್ ದಿವಸ ಕುಡಿದಂಗೆ ಬಂದಿದ್ಯಾ ನೀನು? ಅಲ್ಲ ಜ್ಞಾನ ಬೇಡವಾ? ನನ್ನ ಮಕ್ಳೇನು, ನನ್ನ ಮರಿ ಏನು, ನನ್ನ ಹೆಂಡ್ತಿ ಏನು, ಏನು ಮಾಡ್ಕೊಂಡಿದ್ದಾಳೆ ಎಂತೋ ಏನಾರು ಜವಾಬ್ದಾರಿ ಇಲ್ದಾನೆ ಕುಡ್ಕೊಂಡು ಕುಡ್ಕೊಂಡು ಊರು ತಿರ್ಕೊಂಡು ಬಂದಾನೆ ಐದು ವರ್ಷ ಆದ್ಮೇಲೆ.
ಓ ಮಕ್ಳಿದಾರವ ಹಂಗಂದ್ರೆ ನನಗೆ ಎಲ್ಲ ನನ್ನ ಮಕ್ಕಳು ಮೀನಾಕ್ಷಿ, ಆಮೇಲೆ ಕಾಮಾಕ್ಷಿ, ಅಳಿಮಯ್ಯ ಅವರೆಲ್ಲ ನನ್ನ ಅಳಿಮಯ್ಯ ಗೋವಿಂದ.
ಅಯ್ಯೋ ಅಯ್ಯೋ ಒಸಿಯಾ ಯಾವಳಿ ಮಯ್ಯ ಯಾರನ್ನ ಗಿಗ್ದ್ಬಿಟ್ಟರು ಅವ್ನು ಬಿಟ್ಬಿಟ್ಟು ಗೋವಿಂದ ಬಿಟ್ಬಿಟ್ಟು ಈ ಕಿಕ್ತಾನೆ ಮದುವೆ ಮಾಡಿದ್ದು.
ಏಯ್ ಹೋದ್ರೆ ಜಾಸ್ತಿ ನಾನು ಅಳಿಮಯ್ಯ ಗೋವಿಂದ ಗೋವಿಂದ ಹೋಗಿ ಕರ್ಕೊಬರದ ಬಾ ಅಳಿಮಯ್ಯನ.
ಒಳ್ಳೆ ಮಾತಲ್ಲಿ ಹೇಳ್ತೇವ್ ನೀ, ಐದು ವರ್ಷಕ್ಕೊಂದ್ಸತಿ ಬಂದಿದ್ದಿ ಉಗಿಸ್ಕೋಬೇಡ. ಮರುವಾದಿಂದ ಲಕ್ಷಣವಾಗಿ ಇರೋದಿದ್ರೆ ಇರು, ಇಲ್ವಾ ಕಡ್ದೋಗು ನೀನು. ಅಯ್ಯೋ ಅಣ್ಣ ಎಲ್ಲಿದ್ದೆ ಎಷ್ಟು ವರ್ಷ?
ಓ ಜನಕ ಚೆನ್ನಾಗಿದ್ದೀಯವ.
ಅಯ್ಯೋ ನಾನು ಚಂದದ ಮನೆ ಹಾಳಾಗ ಇದೆಯಾ ಕಣ, ಇಷ್ಟು ಮಾಡ್ಕೊ ಕುಡ್ಕೊ ಬಂದಿದ್ದಿ. ಓಸಿ ವರ್ಷ ಆಯ್ತಾ ಮಾರಯ್ಯ ನೀನು ನೋಡಿ, ಐದಾರು ವರ್ಷ ಆಯ್ತು. ಎಲ್ಗೊಂಟೋಗಿದೆ ಇದು? ಯಾಕೆ ಈ ಪಾಟಿ ಕುಡ್ಕೊ ಬಂದಿದ್ದೀಯಣ್ಣ? ಅಲ್ಲ ಕಣ, ಹಿಂಗೆ ಕುಡಿದ್ರೆ ನಿನ್ನ ಆರೋಗ್ಯದ ಗತಿ ಏನಣ್ಣ? ಹಿಂಗೆ ಕುಡ್ಕೊ ಬಂದಿದ್ಯಲ್ಲ ನೀನು.
ಅಕ್ಕ ನನಗೆ ಟೆನ್ಷನ್ ಜಾಸ್ತಿ, ನಾನು ಹೆಡ್ತಿಂದನೇ ಟೆನ್ಷನ್ ಹಾಕ ನಂಗೆ ನೆಮ್ಮದಿ ಇವಳು ನೆಮ್ಮದಿ ಕೊಡ್ನಿಲ್ಲ ಕಣಕ್ಕ. ಅದಕ್ಕೆ ಕುಡಿಯೋದು ಪಟ ಪಟ ನೆಮ್ಮದಿಗೆ ಅಂದ್ಬಿಟ್ಟು ಹಾಳಾದ ಬಡಿಯೋದ ನಾನು ಐದು ವರ್ಷದಿಂದ ಹೋದ್ನಲ್ಲಕ್ಕ, ಯಾತ್ಲಾಗ ಹೊಂಟೋಗಿದೆ ಬಸತಿ. ಅದು ಯಾವ ಊರಿಗೆ ಹೋಗಿನಿ ನನಗೆ ಗೊತ್ತಿಲ್ಲ. ಹುಡಿಕಂಡು ತಡಿಕಂಡು ಬರೋಕೆ ಇಷ್ಟು ವರ್ಷ ಆಯಿತು.
ಅಯ್ಯೋ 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 ನಿನ್ ಹೆಣ ಬಿದ್ದೋಗ ಮುಂಡೆ ಮಗನೇ, ನಿನ್ಗೆ ಏನು ಕೇಳಿ ಬಂದಿರೋದು? ಯಾಕಂಗ್ ಕುಡ್ದಿ ಕುಡ್ದಿ ಸತ್ತಿಯೇ? ಎಲ್ಲವ ಆಡ್ಕತ ಕುಂತವ್ರೆ. ಗಂಡ ಸಿಕ್ಕಿದ್ರೆ ಅವಳು ಸೋಕಿ ಮಾಡ್ಬೇಕಾ, ಗಂಡ ಬಿಟ್ಟು ಓಡೋಗಾನೆ ಅಂತವ ಬಾಯಿಗೆ ಬಂದಂಗ ಮಾತಾಡ್ತಾರ ಕಣ. ನೀನು ಬಿಡಿಯೋರೋಗ್ ಬಂದೋಗ ಮಲೆ ನೀರೋ ನಿನ್ ತಿಥಿ ಮಾಡ, ಯಾಕೆ ಹಿಂಗಡಿಯ ನೀನು? ಕುಡ್ಕೊಂಡ್ ಕುಡ್ಕೊಂಡ್ ಕುಡ್ಕೊಂಡು ಮಕ್ಳ ಮೇಲೆ ಜ್ಞಾನಿಲ್ಲ, ಹೆಂಡ್ತಿ ಮೇಲೆ ಜ್ಞಾನಿಲ್ಲ, ನೀನು ಉದ್ದಾರ ಅದೇ ನೀನು. ಅಲ್ಲ ಬಟ್ಟೆ ಬರೆ ಮೇಲೆ ಜ್ಞಾನ ಇಲ್ದಂಗೆ ಬಂದಿದ್ಯಲ್ಲ ನಿನ್ ತಿಥಿ ಮಾಡ, ಜ್ಞಾನ ಇಲ್ವಾ ನಿನ್ಗೆ? ಜ್ಞಾನ ಇಲ್ವಾ? ಯಾವ್ದಾರೆ ಒಂಚೂರು ಜವಾಬ್ದಾರಿ ಇದ್ದದ? ಯಾವ್ದಾರೆ ಒಂಚೂರು? ಥೂ, ನಮಗೆ ನಾಚಿಕೆ ಆಯ್ತು ನಿನ್ ಬಗ್ಗೆ. ಏನಾರು ಹುಗ್ಗಿದ್ದರು ಕ್ಯಾಕುರ್ಸಿ ಮಕ್ಕೆ ಅನ್ನೋದು ಒಂಚೂರಾರೆ ಹುರುವಿದದ್ ನಿನ್ಗೆ, ಒಂಚೂರಾರಿಯ? ಥೂ, ನಿನ್ ಬಾಳಕ್ ಬೆಂಕಿ ಇಕ್ಕ ಹೋಗು. ನಿನ್ ಕುಟೆ ಹೊಡ್ದಾಡಿ ಹೊಡ್ದಾಡಿ ನಂಗೆ ಸಾಕಾಯ್ತದೆ ಕತೆ. ಏನಾರು ಮಾನ ಕಂಚ್ಕೊಂಡ್ ಬಾಳ ನನ್ನ ಮಕ್ಳಾಗಿದ್ರೆ ಈ ಥರ ಆಯ್ತಿತ್ತಿಲ್ಲ ನಿನ್ನಂಗೆ. ನೀನ್ ಕುಡ್ಕೊಂಡು ನಿಂತ್ಕತ್ತಿದ್ರೆ ಹಿಂಗೆ ಕುಡ್ಕೊಂಡು ವಾಲಾಡ್ಕೊಂಡು. ಅಲ್ಲ ಐದು ವರ್ಷಕ್ಕೆ ಬಂದಿದೀಯೇ, ಯಾವ ಥರ ಬಂದಿದಿ ನೋಡು, ಯಾವ ಥರವ ಎಷ್ಟು ಮಟ್ಟಿಗೆ ಬಂದಿದಿ ಅಂತ.
ಆಯ್ ಮತ್ತೆ ಬಾಯ, ನಾನು ಕುಡಿಯೋಕೆ ನೀನೇ ಕಾರಣ. ನನಗೆ ಇಟ್ಟಿಕ್ನಿಲ್ಲ, ನೀರು ಏನಿಲ್ಲ ಬೆನ್ನುಜ್ಜಿ. ಹಾಂ, ನಾನು ಇನ್ನೇನು ಮಾಡೋಣ, ತಲೆಗೆಡ್ಸ್ಕೊಂಡು ಅದಕ್ಕೆ ಹೋದೆ ನಾನು. ನಿನ್ನಿಂದಲೇ ನಾನು ಜನಕ ದೇವ್ರನೆಗೂ ಹೇಳ್ತೀನಿ, ನಾನು ನಿಂಗಾಗಕ್ಕೆ ಈ ಮುಡೆನೇ ಕಾರಣ. ನನ್ನ ಹಾಳು ಗೆಡ್ಬಿಟ್ಲು ಕನಕ.
ಏ ಲೋ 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 ಕೂತ್ಕೋ, ಬಾಯಿ ಮುಚ್ಕೊಂಡು ಇಲ್ಲ ಕುಡಿಲ್ಲ ಅಂದ್ಬಿಟ್ಟು ಕೊಟ್ಟ ತಕೊಂತಂದು ಕೆಡಿಕೊಂಡು ಅವನಿಗೆ ಬಾಯಿಗೆ ಹೋಯ್ತಿದೆ, ಕುಡಿಬೇಕು ನೀನು ಕುಡಿದಾರ ಹಾಕಿಲ್ಲ ಅಂತ. ನಾನು ಕುಡ್ಸಿದೆ ಅವನಿಗೆ ಕೊಟ್ಟ ತಕ ಊದಿದೆ, ಕುಡಿಬೇಕು ನೀನು ಕುಡಿದಾರ ಹಾಕಿಲ್ಲ ಅಂದ್ಬಿಟ್ಟು. ಸುಮ್ಕಿರಣ ಆಯ್ತು ಕಳಕ ಸುಮ್ನಿರ ಆಯ್ತು. ಇನ್ಮೇಲಾರೆ ಅನುನ್ಯಾಗಿ ಇತ್ಕೊಂಡು ಹೋಗೋದ್ ಕಲೀರಿ. ಈ ಕುಡ್ಕೊಂಡೆ ಮಗ ಇವನಿದ್ದಾನ ಇವನು, ಇವತ್ತಿರ್ತಾನ ಅಳಿಕೆ ದಲ್ತಾನ ಇವನು, ಇವನು ಇರಕ್ಕಿಲ್ಲ ಇವನು.
ಇಲ್ಲ ಇಲ್ಲ, ಇನ್ನು ಎಲ್ಲೂ ಹಾಕಿಲ್ಲ, ಇನ್ಮೇಲೆ ಆರಾಮಾಗಿ ಇದ್ಬಿಡ್ತೀನಿ.
ಹೇಳೋದು ಕನಕ ಕುಡಿಬೇಕಾ, ಒಂದು ಬಾಟಲ್ ತೋರಿಸ್ಕೊಳ್ಳೋದು, ಮನೆ ಒಳಗೆ ಕುಡಿದ್ಬಿಟ್ಟು ಲಕ್ಷಣವಾಗಿರ್ಬೇಕು. ಹೋಗಿ ಹೋಗಿ ಚರಂಡಿಗೆ ಬೀಳೋದು, ಹೋಗಿ ರೋಡಲ್ಲಿ ಮನೆ ಕಳೋದು, ಧೂಳಲ್ಲಿಗೆ ಮನೆಗೆ ಒದ್ದಾಡೋದು, ಇವೆಲ್ಲ ಚಂದಬೇಕ? ಆ ಕುಡಿಯಕ್ಕೆ ಕುಡ್ದಿ ಕುಡ್ದಿ ಪಾಠ ಬಿಟ್ಟಾನಲ್ವ, ಒಂಚೂರು ಕುಡಿಯೋದು ಲಕ್ಷಣ ಮನೇಲಿರೋದು. ಅದಾಕಿಲ್ಲ ಇವನಿಗೆ ಆಡ್ಕೊಳ್ಳೋರೆಲ್ಲವ ಇನ್ನೂ ಹೆಚ್ಚೆಚ್ಚಾಗಿ ಆಡ್ಕೋಬೇಕಲ್ಲ. ಆಗ ನನ್ನ ಸಾವ್ತಿರಲ್ಲವ ಓಸಿ ಆಡ್ಕೊಂಡ್ರಕ್ಕ ಇವ್ನು ಹೋದ್ಮೇಲೆ ಗಂಡನ ಹೊಡ್ದು ಕಳಿಸಿದ್ಲು, ಬೋತ್ ಕಳಿಸಿದ್ಲು ಅಂತ ನಾನು ಹೊಡೆಯಕ್ಕೆ ಹೋಗಿದ್ನ, ಬೊಯ್ಯಕ್ಕೆ ಹೋಗಿದ್ದೆ ನನ್ನ ಮಗನಿಗೆ. ಈ ಊಟಲ್ಲಿ ಬಂದವನಲ್ಲ ಇವನು, ಏನಂತ ಕೇಳು ಮತ್ತೆ. ನನ್ನೇ ಪತ್ತೆ ಮಾಡಕ್ಕಾಯ್ತಲ್ಲ ಇವನಿಗೆ, ಅಮ್ಮೋ ಅಂತವನೇ. ಅಮ್ಮನ ಬೇಕಾ ನಾನು ಇವನಿಗೆ? ಹಾಂ, ಎರ್ತಿಪ್ ಗುರ್ತು ಸಾಕಾಕಿಲ್ವಲ್ಲ ಇವನಿಗೆ. ಇಂಥ ನನ್ನ ಮಗನ ಕಟ್ಕೊಂಡು ಹೆಂಗ್ ಹೊಡ್ದ ನನ್ನ ಚೆನಕ ಹೇಳ್ ಚೆನಕ ನೀನೇ. ಆಡ್ಕೊಳ್ಳೋ ನನ್ನ ಸಾವಂತಿರು ಗಂಡನ ಬಿಟ್ಬಿಟ್ಟು ಕುಣಿತಾಳೆ ಅಂತ ನನಗೆ ಹೆಂಗೆ ಆಡ್ಕೊಂಡಾರಕ್ಕ? ನನ್ನ ಗಂಡ ನ್ಯಾಯ ಬುದ್ಧಿ ಕಲ್ತ್ಕೊಂಡ್ರೆ ನನ್ಗೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಎಲ್ಲರೂ ಮಾತಾಡ್ತಾರಲ್ಲ, ಈ ನನ್ನ ಮಗ ನ್ಯಾಯವಾಗಿದ್ದಿದ್ರೆ ಎಲ್ಲ ಯಾಕೆ ಮಾತಾಡೋರು? ಅಮ್ಮೋ ಅಂತ ಅಮ್ಮೋ ಅಮ್ಮೋ ಆಗ್ಬೇಕಾ ನಾನು? ಅಯ್ಯೋ, ಕುಡ್ದೊಂದು ಕೊಟ್ಟು ನೀನು ನಿಂತ್ಕೊ, ಮಾಡಕ್ಕೆ ಕೆಲಸ ಇಲ್ಲ ನಿನ್ಗೆ ಕನಕ. ಆಯ್ತು, ಹೋಗಕ್ಕೆ ನೀನು ಮಾಡಿ ಹೋಗು, ತಲೆಗೆಡ್ಸ್ಕೊಬೇಡ ಅಣ್ಣ. ಇನ್ಮೇಲಾರೆ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗೋಣ. ಅವ ಅಕ್ಕನೂ ಆಗ್ಲಿಂದನೂ ಸಾಕಾಗೋಳೆ. ಹೇಳೋದೊಂದು ಕನಕ, ಆಗೆಲ್ಲ ತಿನ್ನಕ್ಕೆ ಗತಿ ತಿತ್ತಿಲ್ಲ. ಇವತ್ತು ದೇವರು ಬೇಕಾದಂಗೆ ಕೊಟ್ಟವನೇ, ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿರ್ಲಿ ಹೇಳಕ್ಕವನು. ಊರೂರು ತಿರ್ಕ ನಿಂತ್ಕೋಬೇಕಾಕ ಇವನು. ಹೇಳಕ್ಕ ನೀನೇ, ನಾನೇನಾದ್ರು ಕೆಲಸ ಕಳಿಸ್ತಿದ್ದಾನೆ, ಕೂಲಿ ಮಾಡಕ್ ಹೋಗುವಂತಿದ್ದಾನೆ? ರಾಜ್ನಂಗಿರು ಅರಮನೆ ಅಂತ ಮನೆ ಕಟ್ಟಿವ್ನಿ ಅಂದ್ರೆ ಕುಡ್ಕೊಂಡು ಕುಡ್ಕೊಂಡು ನಿಂತ್ಕೊಳಕ್ ಸರಿ ಇವನು ಕನಾಕು. ನಾನು ನೋಡಿದ ತಕ್ಷಣ ಗಾಬರಿ ಹಿಡ್ದೋದೆ. ಐದಾರು ವರ್ಷ ಆಗಿತ್ತು, ಎಲ್ಲಿ ನೆಗ್ ಬಿದ್ದೋಗಿದ್ದಾನೇನೋ ಅನ್ಕೊಂಡಿದ್ದೆ ಕಣ್ ಚೆನ್ನಕ ನಾನು. ಆಗ್ಲೂ ರಾತ್ರಿ ದೇವ್ರ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಬೇಡನು ಕುತ್ಕೊಂಡು, ನನ್ನ ಗಂಡ ಎಲ್ಲಿದ್ರು ಸಿಕ್ಕಿಲ್ಲ, ಊರಿಗೆ ಬರ್ಲಿ ಅಂತ. ಅದಕ್ಕೆ ದೇವರು ಸತಾಸ್ತು ಅಂದು ನನ್ನ ನನಗೆ ನನ್ನ ಭಕ್ತಿಗೆ ಮೆಚ್ಚಿ ಕಳ್ಸ್ಕೊಟ್ಟವನೆ. ಇನ್ಮೇಲಾರು ಇವ್ನು ಒಳ್ಳೆ ಬುದ್ಧಿ ಕಲಿ ಬೇಡ. ಕಲಿದವ್ರು ಹೆಂಗೆ ಕಲಿಯೋಣ. ಇನ್ಮೇಲಾರು ನ್ಯಾಯ ಬುದ್ಧಿ ಕಲ್ತ್ಕೊಂಡು ಹೋಗೋಣ ಪಾಪ. ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗು. ಏನೇನು ಬೇಕಾದಂಗೆ ದೇವರು ಬೇಕಾದಂಗೆ ಕೊಟ್ಟಾನೆ, ಉಣ್ಕೊ ತಿನ್ಕೊ, ನಿಮ್ಮದೇ ಗಂಡು ಇರ್ತೀವಿ, ನಿಮ್ಮದೇ ಕಾಲ ಕಳ್ಕೊಂಡು ಹೋಗಿ. ನೀನು ಹಿಂಗೆ ಆಡ್ಕೊಂಡು ಕೂತ್ಕೊಂಡ್ರೆ ಊರಲ್ಲಿ ಬೆಲೆ ಇದ್ದದಣ. ನೀನು ಐದಾರು ವರ್ಷಕ್ಕೆ ಒಂದೊಂದ್ಸತಿ ಊರಿಗೆ ಬಂದರೆ ಚಂದವಾ ಏನೋ ಹೋಗೋತ್ತಾಗೆ. ಆಗಿದ್ದಾಯ್ತು ಹೋಗಿದ್ದಾಯ್ತು, ಇನ್ನು ಮುಂದೆ ನಾರಿ ಲಕ್ಷಣವಾಗಿ ಗಂಡು ಬರ್ತೀವಿ ಬಾಟ ಮಾಡ್ಕೊಂಡು ನೆಮ್ಮದಿಯಾಗಿ ಹೋಗೋದು ಕಲೀರಿ. ಯಾರು ಇನ್ನು ಕುಡ್ದೇನಾಯ್ತಣ್ಣ, ಬಿಟ್ಟು ಬಿಡೋಣ ಅದನ್ನ. ಅದು ಯಾಕೆ ಒಳ್ಳೇದು? ಕುಡ್ತಾ ಒಳ್ಳೇದ? ಆರೋಗ್ಯಕ್ಕೆ ಒಳ್ಳೇದಲ್ಲ ಕಣಣ್ಣ. ಒಂದ್ಸತಿ ಎತ್ತಾಕೋದ್ರೆ ಹೆಂಗೆ ಎತ್ತಾಗ್ತದೆ ಅಂತ ಗೊತ್ತಿಲ್ಲ. ಬಿಟ್ಬಿಟ್ಟು ಲಕ್ಷಣವಾಗಿ ಇರೋದ್ ಕಲಿ ನೀನು. ಇನ್ಮೇಲೆ ಆ ಸುದ್ದಿನ ಬಿಟ್ಬಿಟ್ಟು.
ಆಗ ನಾನು ಎರ್ತಿ ಬಿಡ್ತೀನಿ, ಮೊದಲ ಕುಡಿಯೋದು ಮಾತ್ರ ಬಿಡೋಕ್ಕಿಲ್ಲ ಕನಕ. ನಾನು ಎರ್ತಿ ಬಿಟ್ಬಿಡ್ತೀನಿ ಬೇಕಾರೆ.
ಇಂಥ ನನ್ನ ಮಕ್ಕಳು ಇಂಥ ನನ್ನ ಮಕ್ಕಳು ಎರ್ತಿರ್ಬಾರ್ದಾರ ಚೆನ್ನಾಗಿ ಹೇಳ್ತೀಯಲ್ಲ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.